ಮೂವತ್ತ್ಮೂರು ರೆಡಿಷನ್ ಆಯಿತು ಈ ಕ್ಯಾನ್ಸರ್.
ಹೌದಾ? ಹಾಂ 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 ಹಾಂ.
ಎಣ್ಣೆಯಿಂದ ಬಂತು, ಮಾರುತಿಯಿಂದ ಬಂತು, ಮಧುವಿಂದ ಬಂತು, ಅದೆಲ್ಲ ಸುಳ್ಳು. ನಾನು ಹೇಳ್ತೇನೆ, ಅವ್ರ ದೇಹ ಸ್ಥಿತಿಯಲ್ಲೇ ಬರೋದು ಅದೆಲ್ಲ.
ಹ್ಞೂ
ನಾಲ್ಕರಲ್ಲಿ ನಿಜವಾಗ್ಲೂ ನಮ್ಮಂಥ ಹುಡುಗರಿಗೆಲ್ಲ ಒಂದು ಎಂತ ಹೇಳ್ತಾರೆ ಅದಕ್ಕೆ ಮಾರ್ಗದರ್ಶಕರು. ಎಂತ ಆಗ್ತಿಲ್ಲ ಮಾಡಿಯಾ ನಾ ಇಲ್ಲಿಯಾ ಆ ಟೈಪ್ ನಿಮ್ದು ಈಗ.
ಹ್ಞೂ. ನಿಮಗೆ ಏನಾಗ್ಬೇಕು ಅವ್ರು? ಪಕ್ಕದ ಮನೆಯವ್ರು ಅಷ್ಟೇನಾ ಅಥವಾ ಪಕ್ಕದ ಮನೆ ಅಷ್ಟೇ?
ಪಕ್ಕದ ಮನೆ, ನಾವು ಪಕ್ಕದ ಮನೆ ಲೆಕ್ಕದಲ್ಲಿ ಇಲ್ಲ, ಅಣ್ಣ ತಮ್ಮನಾಗೆ ಉಂಟು. ಈಗ ಇವತ್ತು ನಮ್ಮಲ್ಲಿ ಒಂದು ಗಡಿಯಲ್ಲಿ ಅಂತ ತೋರಿಸಿ ನೋಡಿ.
ಹ್ಞೂ ಹ್ಞೂ.
ಸರಿ ಅವ್ರು ಆಯ್ತು.
ಚಂದ್ರ.
ಚಂದ್ರ ಅಂತ.
ನಾನು ಒಂದು ಎಂಟು ಹತ್ತು ತಿಂಗಳಿಂದ ಮೊದಲು ಕಾಯಿ ತೆಗಿಲಿಕ್ಕೆ, ಅಡಿಕೆ ತೆಗಿಲಿಕ್ಕೆ, ಸೆಂಟ್ರಿಂಗ್,
ಹಾಂ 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 ಹಾಂ.
ಕೂಲಿ ಕೆಲಸ.
ಒಳ್ಳೆ ಕೆಲಸ. ಈಗ ಯಾಕೆ ಇದ್ದಕ್ಕಿದ್ದಂಗೆ ಹಾಳೆಗೆ?
ನಾಳೆ ನನಗೆ ಹುಷಾರಿಲ್ಲಲ್ಲ, ಬಿಗು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ರೆಡಿಷನ್ ಆಗಿದ್ದು ಮೂವತ್ತ್ಮೂರು ರೆಡಿಷನ್ ಆಯಿತು ಈ
ಹಾಂ ಹಾಂ. ಹೌದಾ? ಹಾಂ
ಕ್ಯಾನ್ಸರ್.
ಹಾಂ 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 ಹಾಂ.
ಮತ್ತು ಹೊರಗಡೆ ಟೈಟ್ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತ ಈ ಉದ್ಯೋಗ ಶುರು ಮಾಡಿದ್ದು.
ಇದನ್ನು ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ,
ಹ್ಞೂ. ಸ್ನೇಹ ಶುರುವಾಗಿದ್ದಂಗೆ ಅಂತ.
ಹೀಗೆ ಮನೆ ಹತ್ರ.
ಹಾಂ, ಅಕ್ಕಪಕ್ಕದವ್ರ ಮನೆಗೆ ಬಂದಮೇಲೆ.
ಹ್ಞೂ, ಇವರು ಮೊದಲು ಎತ್ತಿನಟ್ಟಿಯಲ್ಲಿ ಇದ್ದಿದ್ರು,
ಹ್ಞೂ.
ಹಾಂ ಹಾಂ ಆಚೆ ಹಾಂ ಹಾಂ
ಅಲ್ಲಿ ಸಿರಿಯತ್ ಹತ್ರ.
ಹಾಂ
ನಾವು ಇಲ್ಲಿ ಕೆಳಗೆ ಇದ್ದಿದ್ದೆ.
ಹಾಂ.
ಹಾಂ ಇಲ್ಲಿ ಇಬ್ಬರು ಬಂದು ಇಲ್ಲಿ ಇಬ್ಬರು ಬಂದವರಲ್ಲ ನಿಮಗೆ.
ಇಲ್ಲಿ ಐಸೆಂಟ್ ಮಾಡಿದ ಮೇಲೆ ಬಂದು ಆಗಿಕೊಂಡಿದ್ದು ನಾವು.
ಹಾಂ, ಮೂಲತಃ ಅದಲ್ಲ.
ಇಲ್ಲ, ಹಾಂ. ಇಲ್ಲಿ ಮನೆ ಮಾಡ್ಕೊಂಡು ಬಂದ್ರಿ, ಹಾಗಾಗಿ ಇಬ ಅವರು ಬಂದರು, ನೀವು ಬಂದ್ರಿ, ಹಾಗಾಗಿ ಸ್ನೇಹ ಶುರುವಾಯ್ತು ನಿಮ್ಮದು.
ಹ್ಞೂ, ನಾವು ಬಂದಿದ್ದು. ನಾವು ಇಲ್ಲೇ ಹುಟ್ಟಿ ಬಾಲಾದವರು, ಅವರು ಇಲ್ಲಿ ಸಿರಿಯಾರದಿಂದ ಬಂದವರು ಅಷ್ಟೇ.
ಹಾಂ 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 ಹಾಂ. ಹ್ಞೂ
ಗ್ರಾಮ ಇಬ್ರದ್ದು ಒಂದೇ,
ಹ್ಞೂ
ತಾಲೂಕು ಗ್ರಾಮ ಎಲ್ಲ ನಮ್ಮದು ಒಂದೇ ಮೊದಲಿಂದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮನುಷ್ಯನಿಗೆ ಎಣ್ಣೆಯಿಂದ ಬಂತು, ಮಾರುತಿಯಿಂದ ಬಂತು, ಮಧುವಿಂದ ಬಂತು, ಅದೆಲ್ಲ ಸುಳ್ಳು. ನಾನು ಹೇಳ್ತೇನೆ, ಅವ್ರ ದೇಹ ಸ್ಥಿತಿಯಲ್ಲೇ ಬರೋದು ಅದೆಲ್ಲ.
ಹ್ಞೂ
ಎಣ್ಣೆ ಹಾಕಿ ಎಲ್ಲ ಬಂತು, ಅದಾಯಿತು ಇದಾಯಿತು ಅಂತ ಹೇಳಿದ್ರೆ ನಾನು ನಂಬುದಿಲ್ಲ. ಅಯ್ಯೋ, ಪ್ರತಿಯೊಬ್ಬರಿಗೂ ಕ್ಯಾನ್ಸರ್ ಅಂದರೆ ಒಂದೊಂದು ಟೈಮ್ನಲ್ಲಿ ಕ್ಯಾನ್ಸರ್ ಫುಲ್ಲು.
ಹ್ಞೂ
ನಾನು ಮಂಗಳೂರಲ್ಲಿದ್ದಾಗ ಎರಳುಕಟ್ಟೆಯಲ್ಲಿ ಎಷ್ಟು ಪೇಷಂಟ್ ಬಂದರು ಎಂತ ಕೇಳಿದ್ರು ಕ್ಯಾನ್ಸರ್ ಬಿಟ್ಟರೆ ಬೇರೆ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಪೂರ್ವ ಜನ ಕುಡಿದವರ ಕುಡಿದಿದ್ದವರಿಗೆ ಬರುದಿಲ್ವ?
ಹ್ಞೂ ಹ್ಞೂ.
ಹಾಗೆ ಜನರಿಗೆ ಅರ್ಥ ಆಗ್ತಲ್ಲ ಹೇಳೋದು, ಯಾವ್ದಾದ್ರು ಒಂದು
ಏನೋ ಒಂದು ಕಾರಣ ಅಷ್ಟೇ.
ಹೇಳೋದು ಅಷ್ಟೇ. ನಮ್ಗೆ ಹಾಗಾಯಿತು ಹೀಗಾಯಿತು, ಅದರಿಂದ ಆಯಿತು ಇದರಿಂದ ಆಯಿತು.
ಅದೇ. ಹ್ಞೂ.
ನಮಗೆ ನೋವು ಮಗಳಿಗೆ
ಹ್ಞೂ ಹೌದು.
ಅದನ್ನು ಸಹಿಸಬೇಕಲ್ಲ, ಆಗೋದಾಗಲಿ ನೋಡುವ ಏನೆಲ್ಲ ಆಗ್ತದಂತ ಅಂತ ನಮ್ಮ ಧೈರ್ಯದಲ್ಲಿ ಮಾಡ್ತಾ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವಂತ ಹೇಳಿದ್ರೆ ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ಕಟ್ಟೋದಷ್ಟೇ, ಅವರು ತಗೊಂಡು ಹೋಗ್ತಾರೆ,
ಹಾಂ, ಕರೆಕ್ಟ್. ಹಾಂ, ಅವರೇ ತೊಗೊಂಡೋಗ್ತಾರೆ. ಹಾಂ ಹಾಂ ಹಾಂ
ನಮಗೇನು ತಲೆ ಬಿಸಿ ಇಲ್ಲ.
ಹಾಂ
ಅದು ತಗೊಂಡೋದ್ರೆ ನಮ್ಗೆ ಒಂದು ದಿವಸದ ಕೆಲಸ ಹೋಗ್ತದೆ, ಅವ್ರಿಗೆ ಏನಾದ್ರು ಆಗಬೇಕಲ್ಲ.
ಹಾಂ ಹಾಂ ಹೌದು.
ನಮ್ಮಿಂದ ಅವರಿಗೂ ಅಂದರೆ ನಮ್ಮಿಂದ ಅಂದರೆ ನಾವು ತಗೊಂಡೋದ್ರೆ ನಮ್ಗೆ ಕೆಲಸ ಉಂಟಲ್ಲ, ಅಲ್ಲಿ ತಗೊಂಡೋಗಿ ಕೂತ್ಕೊಳ್ಳೋದು, ಸಾಯಂಕಾಲದಿಂದ ಬೆಳಗಿನ ಸಾಯಂಕಾಲ ಕೆಲವು ದಿವಸ ವ್ಯಾಪಾರ ಆದರೆ ಆಯ್ತು, ಆಯ್ದಿದ್ರೆ ಕೂತ್ಕೊಳ್ಬೇಕಲ್ಲ.
ಹ್ಞೂ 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 ಕರೆಕ್ಟ್. ಇಲ್ಲ ಅಂದ್ರೆ ಇಲ್ಲ. ಹಾಂ ಹಾಂ
ಅವರೇ ತಗೊಂಡೋದ್ರೆ ನಮಗೇನು ಸಮಸ್ಯೆ ಇಲ್ಲ, ಅವರು ಮಾರಿ ದುಡ್ಡು ತಂದು ಕೊಡ್ತಾರಲ್ಲ.
ಹೌದೌದು. ನೀವು ಎಷ್ಟಕ್ಕೆ ಕೊಟ್ಬಿಡ್ತೀರಾ ನೀವು ಒಂದು ಹಾಳೆ ಮಾಡಿದ್ರೆ?
ನನಗೆ ಎಪ್ಪತ್ತು ಕೊಡ್ತಾರೆ.
ನಿಮ್ಗೆ ಎಪ್ಪತ್ತು ಕೊಟ್ಬಿಡ್ತಾರೆ. ಹಾಂ, ಅವರೇ ಸಂತೆಯಲ್ಲಿ ಕೊಡ್ತರು ಅಷ್ಟೇ ಅಥವಾ ಅಂಗಡಿಗಳಿಗೆ ಹಾಕಿದ್ರು ಅಷ್ಟೇ ನಿಮಗೆ?
ಹಾಂ, ಅವರು ಅಂಗಡಿ ಹಾಕಿದ್ರೆ ಅವ್ರೇನೋ ಒಂದು ಹತ್ತು ರೂಪಾಯಿ ಸಿಗ್ತದೆ ಅಷ್ಟೇ ಕಮಿಷನ್.
ಅಷ್ಟೇ ಅಷ್ಟೇ.
ಪಾಪ ನಾವು ಜಾಸ್ತಿ ಸಿಗುತ್ತಂತ ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. They ದಿನಕ್ಕೆ ಎಷ್ಟು ಮಾಡ್ತೀರಾ ನೀವು ಇದು?
ನಾನು ಕರೆಕ್ಟ್ ಕೂತ್ಕೊಂಡು ಮಾಡಿದರೆ ಹದಿನೈದು
ಹಾಂ, ದಿನಕ್ಕೊಂದು ಹದಿನೈದುವರೆಗೂ ಮಾಡ್ತೀರಾ? ಹಾಂ, ಮಾಡ್ಲಿಕ್ಕೆ ಆಗಲ್ಲ ಕ ದಿನ ಹದಿನೈದು ಏನಾರು.
ಕೆಲಸ ಆಗೋದಿಲ್ಲ.
ಹ್ಞೂ ಹೌದು.
ಬೆನ್ನ ಬರ್ತಲ್ಲಿ ಕೂತ್ಕೊಂಡ್ರೆ.
ಮತ್ತು ನನಗೆ ಹೆಚ್ಚಿಗೆ ಕೂತ್ಕೊಂಡು ಕೆಲಸ ಮಾಡೋಕೆ ಆಗ್ತಿಲ್ಲಲ್ಲ.
ಹಾಂ, ಆರೋಗ್ಯ ಸಮಸ್ಯೆ.
ನಾನು ಕರೆಂಟೆಲ್ಲ ಕೊಟ್ಟು
ಹ್ಞೂ
ಆಳಿಕಲ್ಲ ಅಂತ ಹೇಳಿದರೆ ಯಾವ ಕೆಲಸ ಆದರೂ ಹೆದರಿಲ್ಲ.
ಹ್ಞೂ
ಈಗ ಸ್ವಲ್ಪ ಕೆಲಸ ಮಾಡೋ ಹೊತ್ತಿಗೆ
ಹ್ಞೂ ಈಗ ಹಿಂದೆ ಮುಂದೆ ನೋಡ್ಬೇಕು ಒಂದು ಸ್ವಲ್ಪ.
ಹ್ಞೂ ಧೈರ್ಯ ಅಂತ ಧೈರ್ಯ ಕೆಡ್ಸ್ಕೊಂಡಿದ್ರೆ ಇಲ್ಲ, ಧೈರ್ಯದಲ್ಲಿ ಇರ್ಬೋದು.
ಹಾಂ, ಮುಂಚಿನಷ್ಟು. ಹಾಂ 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 ಹಾಂ
ಮತ್ತು ನಮ್ಮೊಟ್ಟಿಗೆಲ್ಲ ಶುರುವಾದವರೆಲ್ಲ ಈಗ ಕೆಲವರು ಇವತ್ತು ಕಡ್ಕೊಂಡು ಊಟ ಮಾಡ್ತಾರೆ,
ಹಾಂ
ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ನಾವು ದೇವ್ರ ಲೆಕ್ಕದಲ್ಲಿ ಇಲ್ಲಿವರೆಗೆ
ಹಾಂ ಹಾಂ
ಹೆದರ್ಲಿಲ್ಲ, ಜ್ಯೂಸ್ ಮಾಡಿ ಕುಡಿಯಲೂ ಇಲ್ಲ, ಏನಾಗೋದು ಆಗಲಿ ಅಂತ ಹಾಗೆ.
ಹ್ಞೂ ಹ್ಞೂ
ಮತ್ತಲ್ಲಿ ಜ್ಯೂಸ್ ಮಾಡಿ ಕುಡಿದ್ರಲ್ಲಿ ತ್ರಾಣ ಇಲ್ಲಲ್ಲ.
ಹೌದು.
ನಾವು ಮೂತ್ರ ಹೋಗೋದ್ರು ಹೋಯ್ತದು, ಈ ಅನ್ನ ಊಟ ಮಾಡಿದಾಗ ಆಗೋದಿಲ್ಲ.
ಹ್ಞೂ ಹ್ಞೂ
ನಾನು ಅಲ್ಲ ಅಲ್ಲ ಆಸ್ಪತ್ರೆಯಲ್ಲಿ ಇದ್ದಲ್ಲೂ ಅಷ್ಟೇ, ಎಂಟು ನಾಲ್ಕೈದು ಆರು ಆಗೋಲ್ಲವರೆಗೆ ಇಂಥ ಸಮಸ್ಯೆ ಇರೋದಿಲ್ಲ. ಐದಾರು ಆದ್ರ ಮೇಲೆ ನಮಗೆ ಸಮಸ್ಯೆ ಜಾಸ್ತಿ.
ಹ್ಞೂ
ಮತ್ತು ಇದು ಫುಲ್ಲು ಗಾಯ ಆಗ್ತದಲ್ಲ, ಒಳಗಿಂದ ಸುಟ್ಟು ಹೋಗ್ತದಲ್ಲ,
ಹಾಂ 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 ಹಾಂ
ಊಟ ಮಾಡ್ಲಿಕ್ಕೆ ಭಾರಿ ಕಷ್ಟ.
ಹ್ಞೂ
ಹ್ಞೂ
ಈಗೇನು ಸಮಸ್ಯೆ ಏನಿಲ್ಲ ಗಂಟ್ಲದು ಎಲ್ಲ ಸರಿ?
ಈಗ ಸದ್ಯಕ್ಕೆ ಸಮಸ್ಯೆ ಅಂತ ಇಲ್ಲ.
ಹಾಂ ಹಾಂ
ಅಂದರೆ ಸಮಸ್ಯೆ ಅಂತ ಹೇಳಿದ್ರೆ ಒಂದೊಂದು ಟೈಮು ನೀರು ಕುಡಿಯುವಾಗ ಒಂದೇ ಸರ್ತಿ ನೀರು ಕುಡಿಯೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅಡ್ಡಡ್ಡ ಗಂಟ್ಲು ನೋವು ಆಡಿಸಿದಾಗ್ತದೆ.
ಕ್ಯಾನ್ಸರ್. ಹಾಂ ಹಾಂ ಹಾಂ
ಮತ್ತು ಈ ಊಟ ಮಾಡುತ್ತೀವಿ ಹಾಗೆ ಸಮಸ್ಯೆ ಬರುತ್ತೆ.
ಹ್ಞೂ ಹ್ಞೂ
ನಾವು ಅದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಎಂತ ಆಗ್ತೋ ಏನೋ ಅಂತ ಅದ್ರ ಬಗ್ಗೆ ಆಲೋಚನೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ವಾ?
ಅದ್ರ ಮೇಲೆ
ಈಗಿನ ಯುವ ಜನತೆಗೆ ಒಂದು ರೋಲ್ ಮಾಡಲ್ ಅವರು.
ಹ್ಞೂ ಹೌದೌದು.
ಯಾಕಂದ್ರೆ ನೀವು ಸತ್ಯ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರೆ ಜನ ಕೆಲಸ ಮಾಡೋಕೆ ಇಷ್ಟಪಡೋದಿಲ್ಲ ಈಗ.
ಹ್ಞೂ ಅಂತ ಹೇಳಿದ್ರೆ ನಾವು ಧೈರ್ಯ ಕೆಡಿಸಿದ್ದು ಮತ್ತು ಜಾಸ್ತಿ.
ಆತಿಲ್ಲ ಆತಿಲ್ಲ ಅಂತ. ಹೌದು, ನೀವು ಆ ಲೆಕ್ಕದಲ್ಲಿ ನಿಜವಾಗ್ಲೂ ನಮ್ಮಂಥ ಹುಡುಗರಿಗೆಲ್ಲ ಒಂದು ಎಂತ ಹೇಳ್ತಾರೆ ಅದಕ್ಕೆ ಮಾರ್ಗದರ್ಶಕರು.
ಹ್ಞೂ
ನಂಗೆ ಎಂತ ಆಗ್ತಿಲ್ಲ ಮಾಡಿಯಾ ನಾ ಇಲ್ಲಿಯಾ ಆ ಟೈಪ್ ನಿಮ್ದೀಗ.
ಹ್ಞೂ
ನಾನು ಆಸ್ಪತ್ರೆಯಲ್ಲೂ ಅಷ್ಟೇ, ನಮ್ಮ ಹಳಿ ಇದ್ದಿದ್ರಲ್ಲ, ನಮ್ಮ ಅಳಿಯನ ಹತ್ರ ಕೇಳಬೇಕಾದ್ರೆ ಎಲ್ಲರೂ ನಾನು ಜೋರು ಮಾಡ್ತಾಯಿದ್ದೆ, ಏನಾಗಿದ್ರು ಆಗಿಕೊಳ್ಳಿ, ನೀವು ಊಟ ಮಾಡಿ ಏನಾಗ್ತದೆ, ಒಂದು ಸರ್ತಿ ಬರ್ತಾವನು ಎರಡು ಸರ್ತಿ ಬರ್ತಿಲ್ಲಲ್ಲ, ಊಟ ಮಾಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೇಳೋದು ಧೈರ್ಯಂ ಸರ್ವತ್ರ ಸಾಧನ ಹೇಳಿ.
ಇದೇ ಕಾಲು ಮೂರು ಸರ್ತಿ ತು ಕ ತುಂಡಾಗಿದೆ.
ಹ್ಞೂ
ಒಂದು ಸರ್ತಿ ಬಾವಿ ಕುಸಿದು ತುಂಡಾಯಿತು, ಒಂದು ಸರ್ತಿ ಕಾಯಿ ತೆ ಹುಷಾರಿಲ್ಲದೆ ಬಂದ್ರ ಮೇಲೆ ಕಾಯಿ ತಗೋಕೆ ಹೋಗಿ ಇಲ್ಲಿ ಇದು ಕಟ್ಟಾಗಿದೆ, ಇದು ಪಿಂಡಾಗಿದೆ.
ಹ್ಞೂ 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 ಹ್ಞೂ
ಎಂತಾದರೂ ಹೆದರಲಿಲ್ಲ, ಹೆದರೋ ಸೀನ ಇಲ್ಲ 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 ನಾನು ಆಗೋದಾಗಲಿ ನೋಡುವ ಅಂತ.
ಹ್ಞೂ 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 ಹ್ಞೂ
ನಾವು ಗಡಿಬಿಡಿ ಮಾಡಿದರೆ ಏನಾದ್ರು ಎಡೆದಿದ್ರು ಮಕ್ಕಳ ಹತ್ರ ಹೇಳಿದರೆ ಮಕ್ಕಳು ಭಯ ಪಡ್ತಾರಲ್ಲ,
ಹೌದೌದು.
ನಮ್ಮಿಂದ ಮಕ್ಕಳು ಹೆದರಬಾರ್ದು,
ಹ್ಞೂ
ಏನು ಬೇಕಾರಾಗಲಿ ಹಾಗೆ ನಾನು.
ಹ್ಞೂ ಆಮೇಲೆ ಅವರೊಂದು ಹತ್ತು ತಿಂಗಳಾಯ್ತಂತೆ ಶುರು ಮಾಡಿ ಈ ಹಾಳೆ ಕೆಲಸ ಮಾಡೋದಕ್ಕೆ.
ಹಾಂ ಹಾಂ
ಬೇರೆ ಕೆಲಸಗಳೆಲ್ಲ ಮಾಡೋಕ್ಕಾಗಲ್ಲ ಈಗ, ಇದನ್ನು ಮಾತ್ರ ಅಂತ ಆಪ್ರೇಷನ್ ಆದಮೇಲೆ.
ಹಾಂ ಮೊದಲು ಕಲ್ತೀರಿ ನೀವು ಇದಲ್ಲ?
ಹ್ಞೂ
ಅಂದರೆ ಅವರು ಮಾಡ್ತಲ್ಲ ನೋಡಿದ್ದು ಅಷ್ಟೇ,
ಹ್ಞೂ
ಹಾಂ ಹಾಂ ಹಾಂ
ಮಾಡಿ ನಾನಾಗಿ ಮಾಡಬೇಕಂತ ಏನೂ ಇರಲಿಲ್ಲ ನನಗೆ.
ಹಾಂ ಈಗ ಹುಷಾರಿಲ್ಲ ಮತ್ತು ಬೇಗ
ಹಾಂ ಹಾಂ ಹಾಂ
ಹ್ಞೂ ಈಗ ತ್ರಾಸಾಗ್ತಲ್ಲ,
ಕಷ್ಟ ಆಗ್ತದೆ ಸ್ವಲ್ಪ.
ಹ್ಞೂ
ಅದಕ್ಕಾಗಿ ಇದನ್ನು ಅದು ನಮ್ಮ ಟೆನ್ಷನ್ ಇಲ್ಲಲ್ಲ.
ಹ್ಞೂ ಹೌದೌದು.
ಅಲ್ಲೋದ್ರೆ ಒಂಚೂರು ಕಡಿಮೆ ಆದ್ರೆ ಕೂಡಲೇ ಈ ಕೆಲಸ ಮಾಡಿದ್ದು ಕಡಿಮೆ ಆಯಿತು
ಹ್ಞೂ
ಅಂತ ಕೆಲವರೆಲ್ಲ ಇದನ್ನ ಜೋರು ಮಾಡ್ತಾರೆ. ನಮ್ಗೆ ಜೋರು ಮಾಡಿದ್ರೆ ನಮ್ಗೆ ಕೋಪ ಜಾಸ್ತಿ, ಅದು ಸಮಸ್ಯೆ ಬೇಡ ಅಂತ ಎರಡು ಒಂದೊಂದು ಎರಡು ನಾಲ್ಕು ಮೂರು ಹಾಳೆ ಕಟ್ಕೊಂಡು ಸುಮ್ಮನೆ ಅಣ್ಣ ಹೇಗೋ ತಗೊಂಡು ಹೋಗ್ತಾ.
ಹ್ಞೂ ನಿಮಗೆ ಏನಾಗ್ಬೇಕು ಅವ್ರು ಪಕ್ಕದ ಮನೆಯವ್ರು ಅಷ್ಟೇನಾ ಅಥವಾ?
ಹ್ಞೂ
ಪಕ್ಕದ ಮನೆ,
ಪಕ್ಕದ ಮನೆ ಅಷ್ಟೇ. ಹ್ಞೂ
ನಾವು ಪಕ್ಕದ ಮನೆ ಲೆಕ್ಕದಲ್ಲಿ ಇಲ್ಲ, ಅಣ್ಣ ತಮ್ಮನ ಹಾಗೆ ಉಂಟು ಈಗಲೂ.
ಹ್ಞೂ ಹೌದು. ಅಲ್ಲ, ಈಗ ಯಾರು ಸಿಗ್ತಾರೆ ಈಗಿನ ಕಾಲದಲ್ಲಿ?
ಅಣ್ಣ ಈ ಮನೆ
ಇವರು ಇಲ್ಲಿ ಕಟ್ಟಿ ಕೊಡೋದು, ಅವ್ರು ತೊಗೊಂಡೋಗಿ ಮಾರ್ಬಿಟ್ಟು ಬಂದು ಇವ್ರಿಗೆ ಎಪ್ಪತ್ತು ರೂಪಾಯಿ ವಾಪಸ್ ಕೊಟ್ಬಿಡ್ತಾರೆ.
ಹ್ಞೂ
ನೋಡಿ, ನಾವು ಇಲ್ಲಿ ಮೂವತ್ತು ಮೂವತ್ತಾರು ಮೂವತ್ತೇಳು ವರ್ಷ ಆಗ್ಬೋದು ಇಲ್ಲಿ ನಾವು ಮನೆಯಾಗಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಮ್ಮಲ್ಲಿ ಒಂದು ಗಡಿಯಲ್ಲಿ ಅಂತ ತೋರಿಸಿ ನೋಡಿ,
ಹಾಂ ಹೌದು.
ವಿಶ್ವಾಸ ಅಣ್ಣ ತಮ್ಮಂತರ ಇದ್ದಾರೆ.
ಅಲ್ಲ
ಅಂದ್ರೆ ನಮ್ಮ ಅಂತಾಯಿ ಮಕ್ಕಳಾದ್ರೆ ಗಡಿ ತೋರಿಸ್ತಾರೆ, ಪಾಲು ಮಾಡಿಕೊಳ್ಳುವಂತಾರೆ.
ಹಾಂ.
ಇವತ್ತು ನಮ್ಮಲ್ಲಿ ಪಾಲಾಗಲಿಲ್ಲ.
ಹ್ಞೂ. ಅದು ವಿಶೇಷ.
ಹ್ಞೂ
ಹ್ಞೂ.
ಹಾಗೆ ಅಂದರೆ ನಾವು ಹೊಂದ್ಕೊಂಡ್ರೆ ಅವರು ಹೊಂದ್ಕೊಳ್ತಾರೆ, ನಾವು ಹೊಂದ್ಕೊಳ್ತಾರೆ ಅವ್ರು ಹೊಂದ್ಕೊಳ್ಳೋದಿಲ್ಲ.
ಹೌದು,
ಹಾಗೆ ನಮ್ಮದು
ಕರೆಕ್ಟ್. ಅಲ್ಲ, ಈಗ ಒಂದೇ ತಾಯಿಗೆ ಹುಟ್ಟಿರುವಂಥ ಅಣ್ಣ ಮ ಅಣ್ಣ ತಮ್ಮ ಅಂದ್ರೇ ಇದು ನಿಂದ ಆಸ್ತಿ, ಅದು ನಂದು ಆಸ್ತಿ ಅಂತ ಒಂದು ಗೋಡೆ ಕಟ್ಕೊಂಡು
ನಂಬುದಿಲ್ಲ,
ಡಿವೈಡ್ ಮಾಡ್ಕೊಂಡಿರ್ತಾರೆ ಮಧ್ಯೆ.
ಹಾಂ
ಹೊಡ್ಕೊಳ್ತಾರೆ.
ಹೊಡ್ಕೊಂತಾರೆ.
ಇನ್ನು ಅದು ಅಂತೂ ನಮ್ಮಲ್ಲಿ ಮಾಡಬಾರ್ದು ಅಂತ ನಾನಿರೋಲ್ಲವರಿಗೆ ಕಣೆ ಮಕ್ಕಳಿಗತ್ ನಾ ಹೇಳೋದಿಲ್ಲ, ನಾ ಇಲ್ಲಿವರೆಗೆ ಮಾಡಿದವನು ಅಲ್ಲ.
ಹ್ಞೂ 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 ಹ್ಞೂ
ನಾನು ಸಣ್ಣ ಒಂದು ಕೆಲವು ವರ್ಷದಿಂದ ಹಾಗೆ ಅವನು ಅವ ನಾನಂತ್ರ ಭಾರಿ ವಿಶ್ವಾಸ, ಅವ್ರ ಮನೆಯವರು ನಾವು
ಹ್ಞೂ ಹ್ಞೂ ಹ್ಞೂ
ಒಂದು ಎಲ್ಲಿಗೆ ಹೋಗೋದಾದರೂ ನಾವು ಒಟ್ಟಿಗೆ, ಅವನ ತಮ್ಮ ಇದ್ದಿದ್ದ, ಅವರೆಲ್ಲ ನಾವು ಒಟ್ಟಿಗೆ ಎಲ್ಲಿ ಕೋಳಿ ಪಳಿ ಹೋಗೋದಾಗಲಿ ಆಟಕ್ಕೆ ಹೋಗೋದಾಗಲಿ
ಹ್ಞೂ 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 ಹ್ಞೂ.
ಒಟ್ಟಿಗೆ.
ನೀವೊಬ್ಬರೇ ಬೇರೆ ಮಾಡ್ತಾರ
ಯಾರೇ ಮನೇಲಿ ಬೇರೆ ಯಾರು ಮಾಡ್ತಾರಾ, ನೀವು ಒಬ್ಬರೇ ಮಾಡೋದು?
ನಾವು ಒಬ್ಬನೇ ಮಾಡೋದು.
ಒಬ್ಬರೇ.
ಹ್ಞೂ
ಹ್ಞೂ. ಎಲ್ಲ ಹಾಂ, ಎಲ್ಲ ಬೇರೆ ಬೇರೆ ಕೆಲಸ ಮಾಡ್ತಾರಾ?
ಕಲ್ತು ನಾ ಒಬ್ಬನೇ. ಹಾಂ,
ಹಾಂ
ನನ್ನ ಮಗ ಕೂಲಿ ಕೆಲಸ, ಈ ಕಾಂಕ್ರೀಟು ಅದು ಇದು ಸಣ್ಣ ಮಗ.
ಹಾಂ ಹಾಂ.
ಇವರು ತಾಯಿ ಮಗಳು ಗಾಂಜಿ ಹೊಡ್ಕೋತ್ರು,
ಗೋಬೀಜ.
ಅಳಿಯ ಹಾಡಿ ಕಡಿಯೋಕೆ ಹೋಗೋದು,
ಹಾಂ, ಏನದು Hale?
ಮರ ಕೊಡೋಕೆ.
ಮರ ಕಡಿಯೋದು. ಹಾಂ, ಹೆಂಗೆ ಅನ್ಸುತ್ತೆ ತಿಂಗಳಿಗೆ ಇದನ್ನ ಮಾಡಿ ಜೀವನ ಸಾಗಿಸ್ಬೋದು ಅನ್ಸುತ್ತಾ?
ನನಗನ್ಸುತ್ತೆ
ಹಾಂ, ಹೊಟ್ಟೆ ಬಟ್ಟೆಗೆ ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಹ್ಞೂ. ಎಷ್ಟು ಹೈಯೆಸ್ಟು ಅಂತಂದರೆ ಎಷ್ಟು ದುಡ್ದಿದ್ದೀರ ಒಂದು ತಿಂಗಳಲ್ಲಿ ಇದರಿಂದ?
ನಾನು ಅದು ಅದನ್ನೇ ಹೇಳೋಕತ್ರ ಅಂತ ಹೇಳಿದ್ರೆ ಏಳ್ನೂರೈವತ್ತು ರೂಪಾಯಿ ಏಳ್ನೂರು ರೂಪಾಯಿ ದುಡಿಬೋದು.
ಹಾಂ
ಸೊ ನಾವು ಸುಮ್ಮನೆ ಕೂತರು ಇದು ಮಾಡ್ರು ಮನೆಯಲ್ಲೇ ಕೂತ್ಕೊಂಡ್ರೆ
ಹಾಂ ಹಾಂ, ಮನೆಯಲ್ಲೇ ಕೂತ್ಕೊಂಡು ಏಳ್ನೂರೈವತ್ತು ಏನು ದಿನಕ್ಕೆ?
ಏಳ್ನೂರು
ಹಾಂ
ಹತ್ತು ತಲೆ ಮಾಡ್ಬೋದು ಒಂದು ದಿವಸ.
ಹದಿನೈದು ಹಾಳಿ ಹ್ಯಾಂಗೋ ಕಟ್ಬೋದು ನಾವು ಮನೆಯಲ್ಲೇ ಕೂತ್ಕೊಂಡ್ರೆ.
ಹಾಂ.
ನಾವು ಈಗ ಒಂದು ಕ ಎರಡು ಕಟ್ಟಿತು ಮತ್ತು ಸೆಕೆ ಅಂತ ಹೇಳಿ ಮತ್ತೊಂದು ಬದಿಗೆ ಹೋಗ್ತದೆ.
ಹ್ಞೂ
ಮತ್ತು ಹಾಗೆ ಎಲ್ಲಾರು ಬಾವಿ ಕೆಲಸ ಇದ್ದರೆ ಅದಕ್ಕೆಲ್ಲ ಹೋಗ್ತೇವೆ.
ಹ್ಞೂ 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 ಹ್ಞೂ.
ಈ ಮರನ ಗೆಲ್ ಕಡ್ಲಿಕ್ಕಿದ್ರೆ ಅದಕ್ಕೆ ಹೋಗ್ತೀವಿ.
ಹಾಂ
ಈಗಲೂ
ಹಾಂ. ಏನದು ಮರದ್ದು ಗೆದ್ದಲು ತೆಗಿಯೋಕ್ಕೆ?
ಗೆಲ್ ಕಡ್ಲಿಕ್ಕೆ ಹೇಗೆ
ಯಾವುದು ಹೆಡ್ಗೆನಾ? ಹೇಗೆ ಕೊಂಬೆಗಳು ತೆಗೆ?
ಕೊಂಬೆ ಕೊಂಬೆ
ಹಾಂ, ಕಡಿಯೋದಕ್ಕೆ. ಹ್ಞೂ.
ಈಗಲೂ ಹೋಗ್ತೇವೆ.
ಈಗಲೂ ಹೋಗ್ತೀರ ಅದಕ್ಕೆ? ಸುಮ್ಮನೆ ಕೂತ್ರೆ ಇದೊಂದು ಐನೂರು ದುಡ್ದು ಬಿಡ್ತೀರ ಅಲ್ಲಿ.
ಹ್ಞೂ
ಯಾಕೆಂದ್ರೆ ಈಗಲೇ ನೋಡ್ತಾ ಇದೀವಿ, ಮಾತಾಡ್ತಾ ಮಾತಾಡ್ತಾ ಒಂದು ಕಟ್ಬಿಟ್ರಿ ಫುಲ್ಲು ಇಲ್ಲೇ.
ಎಲ್ಲಿ ಕೂತ್ರು ಎಲ್ಲ ನಾವು ಈಗ ನೀವು ಬಂದ್ರ ಮೇಲೆ ಮೂರಾಗಿತ್ತು
ಹಾಂ ಹೌದು, ನಾವು ಬಂದಮೇಲೆ ಇಲ್ಲಿ ಮೂರು ಮಾಡಿಬಿಟ್ರಿ.
ನಾವು ಒಂದೊಂದು ಮಾಡೋದು
ಹಾಂ, ಅಂದರೆ ಮಾಡಿ ಮಾಡಿ ಅಭ್ಯಾಸ ಆಗೋಗಿ ಕೂತ್ ಸುಮ್ಮನೆ ಕೂತ್ರೆ ಸಾಕು, ಕೈ ಓಡ್ತಾ ಇರುತ್ತೆ.
ಅಂತ ಹೇಳಿದ್ರೆ ನಮಗೆ ಅವರೆಲ್ಲ ಕೂತು ಕೂತು ಅವರೇ ಅಭ್ಯಾಸ ಆಗಿದೆ.
ಹಾಂ
ನಾನು ಕೂತು ಕೆಲಸ ಮಾಡಿದವಲ್ಲ.
ಹೌದು, ನಿಮಗೆ ಹೊಸದಿದು. ಮರ ಹತ್ತಿ ಇಳಿದು ಬಾವಿ ಇಳಿದು ಅಭ್ಯಾಸ ನಿಮಗೆ.
ಹಾಂ, ಅದು ಯಾವ ಕೆಲಸ ಇದ್ದರೂ ರೆಡಿ.
ಹಾಂ.
ಈಗಳು ಹೇಳೋದ್ರು ಸಹಿ.
ಹ್ಞೂ.
ಈ ಕೆಲವರೆಲ್ಲ ಅಂತ ಬರ್ತಾರೆ ಕಾಯಿಲೆ ಬಾಗೆಲ್ಲ ಹೆದರ್ಕೊಳ್ತಾರೆ.
ಹಾಂ ಹಾಂ
ಅದು ಎಷ್ಟೋ ದೂರ ಇದ್ದರೆ ಇಲ್ಲಿ ಮತ್ತು ಹತ್ತಿರ ಕರೀತಾರೆ, ನಾವು ಕರೋದಿರೋದಿಲ್ಲ, ಆಗೋದಾಗಲಿ ನೋಡುವ ಅಂತ ಹಾಗೆ.
ಹಾಂ. ಹ್ಞೂ.